ಏನಯ್ಯ?
ಸರ್ ಸರ್ ಇನ್ನೊಂದ್ಸಾರಿ ಹಾಕಿ ಸರ್ ಸರ್ ಸರ್.
ಮೇಲ್ ಮೇಲೆ ಇಕ್ತಿದ್ಯಲ್ಲ ಬಂದು ಕ್ಯಾಮ್ರಾನ.
ಬಿಡು, ಆಯ್ತು, ನಿಮ್ಮವರಲ್ವಾ ಯಾಕೆ ಹಿಂಗೆ ಕಿತ್ತಾಡ್ತೀಯಾ? ಮುಂದೆ ನಿಂತ್ಕೊಂಡೇ
ಸರ್ ಇನ್ನೊಂದ್ಸಲ ಹಾಕಿ ಸರ್.
ಸರ್ ಸರ್ ಇನ್ನೊಂದ್ಸಾರಿ sir, C M sir, C M sir ಇನ್ನೊಂದ್ಸಾರಿ.
ಅಣ್ಣ ಈ ಕಡೆ ಬರೋಣ. ಹಲೋ,
ಸೈಡ್ ಸೈಡಿಂದ ಕೊಡೋಣ, ಸೈಡಿಂದ ಕೊಡೋಣ.
ಅಣ್ಣ ನೀನು ಹಿಂಗೆ ಕೊಟ್ರೆ ಆಗಲ್ಲ ಅಣ್ಣ, ಈ ಕಡೆಯಿಂದ ಕೊಡೋಣ. ನೀನೇ ಅಡ್ಡ ಬರ್ತೀರ ಅಣ್ಣ.
Okay, thank you.
ಗಠಬಂಧನ್ಗೆ ಹಿನ್ನಡೆ ಆಗಿದೆ ಸರ್.
ಆ
ಬಿಹಾರದಲ್ಲಿ ಗಠಬಂಧನ್ಗೆ ಹಿನ್ನಡೆ ಆಗಿದೆ.
ಇಲ್ಲ, ಅದು ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ. ಸಿ ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಆ, ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ ಎನ್ ಡಿ ಎ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೀನಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಬಟ್ ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ?
ಆ
ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ ಒ ಬಿ ಸಿ ಮತಗಳಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ, ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಹಾಂ, ಅವನು ಒ ಬಿ ಸಿ ಅಲ್ವಾ?
But Congress main agenda O B C ಮುನ್ನಡೆ ತರೋದಲ್ಲ ಸರ್.
ಆಯ್ತಪ್ಪ,
ಕಬ್ಬು ಬೆಳೆಗಾರರು ಸರ್, ಕಬ್ಬು ಕಬ್ಬು ಬೆಳೆಗಾರರು.
ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆ ಸರ್.
ಸರ್, ಬಾಗಲಕೋಟೆ ಸರ್, ಬಾಗಲಕೋಟೆ ಕಬ್ಬು ಬೆಳೆಗಾರ
ಸರ್, ಸರ್, ಕಬ್ಬಿನ ಗಲಾಟೆ ಸರ್,
ಕಬ್ಬು ಬೆಳೆಗಾರರದ್ದು ಲಾರಿಗಳೆಲ್ಲ
ಮುಧೋಳದಲ್ಲಿ.
ಈಗ ರೈತರು ಮುಧೋಳ್ನವ್ರು ಮಾತ್ರ, ಬೇರೆ ಎಲ್ಲ ರೈತರು ಕೂಡ ಒಪ್ಕೊಂಡಿದ್ದಾರೆ. ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿನ ರೇಟ್ ತಗೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಸರಿ, ಮುಧೋಳ್ನವ್ರು ಮಾತ್ರ ಒಪ್ಪಿಲ್ಲ. ಅವ್ರ ಜೊತೆಲೂ ಕೂಡ ಮಾತುಕತೆ ನಡೀತಾ ಇದೆ. ಯಾರು ಕಬ್ಬು ಸುಟ್ಟಾಕಿದ್ದಾರೆ, ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ, ಟ್ರಾಲಿಗಳನ್ನ ಸುಟ್ಟಾಕಿದ್ದಾರೆ ಅಂತೇಳಿ ವಿಚಾರಣೆ ಮಾಡಿಸೋಣ. ಯಾಕಂತಂದರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿಚಾರಣೆ ಮಾಡಿಸಿ ತಪ್ಪಿತಸ್ಥರಿಗೆ
ರಾಜಕೀಯ ಪ್ರಚೋದನೆ ಇದೆಯಾ ಸರ್?
ಆ
ರಾಜಕೀಯವಾಗಿ ಏನೋ ಪ್ರಚೋದನೆ ಇದೆಯಾ ಹೋರಾಟದಿಂದ? ಕಲಬುರಗಿ ಬೀದರ್ ಭಾಗದಲ್ಲಿ ಹಾಂ ಸರ್,
ಪ್ರಚೋದನೆ ಇದ್ದೇ ಇರ್ತದೆ. ಪ್ರಚೋದನೆ ಈ ಬಿ ಜೆ ಪಿಯವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ, ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ.
Okay sir, okay.
Sir ಮಾತಾಡ್ತೀರಿ ಸರ್ ಅವ್ರ ಜೊತೆ?